ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಏನಪ್ಪ ಇವತ್ತು ವೆಂಕಟೇಶ್ ಎಲ್ಲೋ ಓಡಾಡ್ತಾ ಇಲ್ಲ, ಆರಾಮಾಗಿ ಒಂದು ಜಾಗದಲ್ಲಿ ಕುತ್ಕೊಬಿಟ್ಟಿದ್ದಾನೆ, ವ್ಲಾಗ್ನ ಶುರು ಮಾಡಿದ್ದಾನೆ ಅನ್ಕೊಂಡ್ರೆ? ಹೌದು ಫ್ರೆಂಡ್ಸ್, ಏನಂದರೆ ತೋಟದಲ್ಲಿ ಏನು ಕೂಡ ಪಂಗ ಇಲ್ಲ. ಪಂಗ ಮಾಡೋಣ, ಪಂಗ ಮಾಡೋದು ರೋಟಿನ್ ಮಾಡೋಣ ಅಂದರೆ, ಅದನ್ನು ವೀಡಿಯೋ ಮಾಡೋಣ ಅಂದರೆ ಏನು ಕೂಡ ಪಂಗ ಇಲ್ಲ. ಕೂತು ಕೂತು ಬೇಜಾರಾಗೋಯ್ತು. ಏನಪ್ಪ ಮಾಡೋದು ಏನಪ್ಪ ಮಾಡೋದು ಅಂತ ತಲೆ ಹುಳ ಬಿಟ್ಕೊಂಡು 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 ಸಾಕು ಸಾಕಾಗೋಯ್ತು. ಆಗ ಏನು ಮಾಡೋಕ್ಕಾಗಲ್ಲ, ಹೀಗೆ ಒಂದು ವ್ಲಾಗ್ನ ಶುರು ಮಾಡೋಣ ಅಂತ ವ್ಲಾಗ್ನ ಶುರು ಮಾಡಿದ್ದೀನಿ. ಬನ್ನಿ, ಇವತ್ತು ವಿಡಿಯೋನ ಶುರು ಮಾಡಿದ್ದೀನಿ. ಆಲ್ಮೋಸ್ಟ್ ಆಲು ಏನಪ್ಪ ಅಂದರೆ ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಆಗ್ಬಿಡೈತೆ. ಆವಾಗ ಜ್ಞಾನ ಬಂತು. ಏನಂತ ಹೇಳಿದ್ರೆ, ಸರಿ ಸುಮಾರು ಈ ಭೂಮಿ ಮೇಲೆ ಮಳೆ ಬಿದ್ದು ನಮ್ಮ ತೋಟಕ್ಕೆ ಮ ನಮ್ಮೂರಿಗೆ ಮಳೆ ಬಂದು ಸರಿ ಸುಮಾರು ಒಂದು ಹದಿನೈದು ದಿನ ಆಗಿದೆ. ಈ ಹದಿನೈದು ದಿನ ಆಯಿತು, ನಮ್ಮ ಹಣ್ಗಿಡಗಳೆಲ್ಲ ಒಣಗೋಗಿದ್ದಾವೆ. ಅದಕ್ಕೆ ಇವತ್ತು ನೀರಟ್ಟಬೇಕು. ಓಕೆ, ಆ ಒಂದು ಪುಣ್ಯದ ಕೆಲಸ ಇವತ್ತು ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಹಾಗೆ ಹೋಗೋವಾಗ ನಿಮ್ಮನ್ನು ಕೂಡ ಜೊತೆ ಕರ್ಕೊಂಡೋಗೋಣ ಅನಿಸ್ತು, ಅದಕ್ಕೋಸ್ಕರ ಕರ್ಕೊಂಡೋಗ್ತಾ ಇದ್ದೀನಿ. ಬನ್ನಿ, ಕರ್ಕೊಂಡೋಗ್ತಾ ಇದ್ದೀನಿ ಅಂದ್ಬಿಟ್ಟು ಕುತ್ಕೊಂಡೇ ಇದ್ದೀನಿ. ಓಕೆ ಬನ್ನಿ, ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ದೊಡ್ಡ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮಿಗೆ ನೋಡ್ಸಿ ಬರುತ್ತೆ. ನೀವು ಮೊದಲಾಗಿ ನೋಡ್ಬೋದು. ನಮ್ಮ ಹಣ್ಗಿಡಗಳೇನು ಜಾಸ್ತಿ ಒಂದೊಂದು ಕಿಲೋಮೀಟರ್ ಇಲ್ಲ, ಅಲ್ಲೇ ಪಕ್ಕದಲ್ಲಿ ಒಂದು ಡ್ರಮ್ ಇದೆ, ಅದ್ರ ಪಕ್ಕದಲ್ಲೇ ಇರೋದೆಲ್ಲ ಹಣ್ಗಿಡಗಳು ಜಾಸ್ತಿ. ಇವತ್ತು ಆ ಹಣ್ಗಿಡಗಳಿಗೆಲ್ಲ ನೀರು ಒಯ್ಬೇಕು. ನೀರು ಮತ್ತೆ ಬಿನ್ಗೆ ಎರಡು ಕೂಡ ನಮ್ಗೆ ಕಾಯ್ತಾ ಇದೆ. ಈ ಕಡೆ ಗಿಡಗಳು ಕೂಡ ಕಾಯ್ತಾ ಇದೆ. ಆ ಬಾಬಾ ನಂಗೆ ನೀರಟ್ಟು ಅಂತ ಆ ಒಂದು ಪುಣ್ಯದ ಕೆಲಸ ಮಾಡೋದಕ್ಕೆ ಇವತ್ತು ಹೊರಡೋಣ ಬನ್ನಿ. ಆ ಪುಣ್ಯದ ಕೆಲಸ ನಾನೇನೋ ಮಾಡೋಕೆ ಹೋಗ್ತಾ ಇದ್ದೀನಿ. ಆ ಪುಣ್ಯದ ಕೆಲಸ ನೀವು ನೋಡ್ಬೇಕಂದ್ರೆ ನೀವೇನು ಮಾಡಬೇಕು? ನೀವೇನೋ ಮಾಡಬೇಕಾಗಿಲ್ಲ, ನಾನು ಮಾಡಬೇಕಾಗಿರೋದು ಏನಂತ ಹೇಳಿದ್ರೆ ಟ್ರೈಪೋಡಲ್ಲಿ ಹಾಕ್ಬಿಟ್ರೆ ನಿಮ್ಮ ಪಾಡಕ್ಕೆ ನೀವು ನೋಡ್ಬೋದು, ನಮ್ಮ ಪಾಡಕ್ಕೆ ನಾವು ನೀರು ಒಯ್ಬೋದು. ಓಕೆ ಬನ್ನಿ, ಆ ಟ್ರೈಪೋಡ್ನ ಎತ್ಕೊಂಡು ಹೋಗೋಣ. ನಮ್ಮ ಹಾಗಲ್ ನಾರು ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿದೆ. ಚೆನ್ನಾಗಿ ಬಂದಿರೋದೇನು ಹೆಸ್ರಿನಲ್ಲಿ ಬಂದಿರೋದು, ನಮ್ಗೆ ಆಗ ಮಿಗ್ಲಿರೋದು ಇವತ್ತು ನಾರಿದು. ಏನಂದರೆ ಇದು ಬಂದು ಇವತ್ತು ತಮಿಳ್ನಾಡಿಗೆ ವಲಸೆ ಹೋಗ್ತಾ ಇದೆ. ನಮ್ಗೆ ಆಗ ಮಿಗ್ಲಿದೆ, ಇನ್ನು ನಮ್ಗೆ ಅವಶ್ಯಕತೆ ಇಲ್ಲ. ಸುಮ್ಮನೆ ಇಲ್ಲೇ ಮಡ್ಗಿದ್ರೆ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಯಾರೋ ಒಬ್ರು ಉಣ್ಕೊಳ್ಳಿ ಅಂದ್ಬಿಟ್ಟು ಇವತ್ತು ತಮಿಳ್ನಾಡಿಗೆ ಹೋಗ್ತಾ ಇದೆ. ಯಾವುದಪ್ಪ ಊರು ಅಂತೇಳಿದ್ರೆ there Dharmaraya Kothapalli ಅಂತ ಒಂದು ಊರು ಇದೆ ತಮಿಳ್ನಾಡಲ್ಲಿ. ಆ ಹೊಸೂರಿಂದ ಸುಮಾರು ಒಂದು ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ಇವತ್ತು ಅಲ್ಲಿಗೆ ಹೋಗುತ್ತೆ. ಇದನ್ನು ಇದು ಬಂದು ನಮ್ಮ ಮಾವನವ್ರು ಎತ್ಕೊಂಡು ಹೋಗ್ತಾರೆ ಇವತ್ತು. ನನ್ನ ಮಚ್ಚ ಬರ್ತಾ ಇದ್ದಾನೆ, ಅವ್ನು ಬಂದು ಎತ್ಕೊಂಡು ಹೋಗ್ತಾನೆ ಇವತ್ತು. ಓಕೆ, ಯಾರೋ ಒಬ್ರು ಉಣ್ಕೊಳ್ಳಿ. ನಮ್ಮ ಇಲ್ಲಿ ಇದ್ದರೆ ಇದ್ದರೆ ಇದೇ ರೀತಿಯಾಗಿ ಇದ್ದು ಇದ್ದು ಸುಮ್ಮನೆ ಬೆಳೆದು ನಾಳೆ ದಿನ ತಿಪ್ಪೆಗೆ ಹಾಕಬೇಕು. ಅದಕ್ಕೋಸ್ಕರ ಯಾರೋ ಒಬ್ರು ಎತ್ಕೊಂಡು ಉಣ್ಕೊಳ್ಳಿ ಅಲ್ವಾ, ಎಲ್ಲೋ ಒಂದು ಒಂದು ಜಾಗದಲ್ಲಿ ಬರಲಿ. ಏನ್ರ ಮಾಡ್ತಾ ಇದ್ದೀರಾ ಅಪ್ಪಯ್ಯ? ಅಪ್ಪಯ್ಯ ಏನ್ರ ಮಾಡ್ತಾ ಇದ್ದೀರಾ ಅಪ್ಪಯ್ಯ? ನೀ ಏನ ಶಕ್ತಾಕ್ರ್ಯಾ? ಗದಕ್ ತಾಕ್ರ್ಯಾ? ಗದ್ಕು ಗದ್ಕು ನನ್ನ ಗದ್ಕು. ಓಕೆ, ಟ್ರೈಪೋರ್ಟು ಕೂಡ ಎತ್ಕೊಂಡೆ. ಹಾಗೆ ನಮ್ಮ ಕುರಿಗಳನ್ನೆಲ್ಲ ಮಾತಾಡ್ಸ್ದೆ. ಅವ್ರನ್ನ ಮಾತಾಡ್ಸಕ್ ಹೋಗಿದ್ದಕ್ಕೆ ಏನಂದ್ರು ಗೊತ್ತಾ, ನಮ್ಮ ಪಾಡಕ್ ನಾವು ಮೇಯ್ತಾ ಇದ್ದೀವಿ, ನಿನ್ ಪಾಡಕ್ ನೀನು ತಿಕ್ಕಾ ಮುಚ್ಕೊಂಡು ಕೆಲಸ ನೋಡೋಗಲ್ಲಿ ಅಂದ್ರು. ಓಕೆ, ಅವ್ರ ಹತ್ರ ಯಾಕಪ್ಪ ಬೈಸ್ಕೊಳ್ಳೋದಂತ ನನ್ನ ಪಾಡಕ್ ನಾನು ಓದ್ತಾ ಇದ್ದೀನಿ. ಸರಿ ಬಾಯ್, ಓಯ್ ಬಾಯ್. ನನ್ನ ಮಕ್ಳ ಬ್ಯಾ ಬ್ಯಾ ಇಷ್ಟು ದಿನ ಮೇಯಿಸಿದ್ದೀನಿ, ಬಾಯ್ ಬಾಯ್ ಅಂತ ಇದ್ದೀನಿ. ಅವ್ರು ಒಂಥರ ಬ್ಯಾ ಅನ್ನೋದು ಬೇಡ. ಹಾ ನನ್ನ ಮಕ್ಳಲ್ಲೇ ನಿಮ್ಗೆ ಎಷ್ಟು ಹಾಕಿದ್ರೆ ಅಷ್ಟು ಹಾಕೊಂಡ್ರಲ್ಲ, ಹೋ ಹೋಗ್ರಿ ಆತಾಗೆ.
ಅಮ್ಮ ಮಹಾಲಕ್ಷ್ಮಿಯ, ನೀನೇನು ಮಾಡ್ತಾ ಇದೀಯಾ? ಅವಳು ಮೂತಿ ತಿರ್ಸ್ತಾವಳೆ. ಆಹಾ ಆಹಾ, ಇನ್ನೊಂದು ಸ್ವಲ್ಪ ಬೆಳ್ಳಗಿರಿಯ, ತೆಳ್ಳಗ ಬೆಳಗ ಇನ್ನೊಂದು ಆಟ ಆಡಿರಿಯ ನೀನು, ಅಲ್ವೇನೆ? ಓಯ್ ಏ ಬಿತ್ರಿ ಅಲ್ವಾ? ಓಹೋ, ನಿಂತ್ಕೊಂಡು ಯಾವ ರೀತಿಯಾಗಿ ಪೋಸ್ ಕೊಡ್ತಾವಳೆ ನೋಡಿ. ಯಾಕಮ್ಮ ಯಾಕೋ ಇವತ್ತು ಕೋಪ ಮಾಡ್ಕೊಂಡವಳೆ ನಮ್ಮ ಯಾಕೆ? ಓಕೆ, ಆಮೇಲೆ ಬತ್ತೀನಿ ನೀರು, ಲವ್ ಮಾಡೋಣ. ಓಕೆ, ಇನ್ನು ಅವುಗಳು ಮಾತಾಡ್ಸ್ಕೊಂಡು ಕೂತ್ಕೊಂಡ್ರೆ ನೀವು ಅಯ್ಯೋ ಬಂದಿರೋ ಪುಣ್ಯದ ಕೆಲಸ ಬಿಟ್ಬಿಟ್ಟು ಇವನು ಯಾವನಪ್ಪ ಇದು ಯಾವುದಾದ್ರು ಕುರಿಗಳನ್ನ ಮೇಕೆಗಳನ್ನ ಮಾತಾಡ್ಸ್ತಾ ಇದ್ದೀರ ಅನ್ಕೊಂಡಿರ್ತೀರಾ. ಏನಂದರೆ ನಮ್ಮ ಮನೇಲಿರೋ ಪ್ರತಿಯೊಂದು ಪ್ರಾಣಿ ಕೂಡ ಅಷ್ಟೇ ಕಣ್ರಿ, ಒಂಥರ ಫ್ರೆಂಡ್ಲಿ ಥರ ನಾವು ನೋಡ್ತೀವಿ. ಇದೇ ರೀತಿಯಾಗಿ ಮಾತಾಡ್ಸೋದು, ಹೋಗೇಲೆ ಬಾರಲ್ಲೇ ಈ ರೀತಿಯಾಗಿ ಮಾತಾಡ್ಸ್ಕೊಂಡಿರ್ತೀವಿ. ಅವರು ಒಂಥರ ನಮ್ಮ ಮನೆಯಲ್ಲಿ ಒಂದು ಮೆಂಬರ್ ಆಗಿ ಇರ್ತಾರೆ ಕಣ್ರಿ. ಮೆಂಬರ್ ಅಂದರೆ ಪಂಚಾಯತಿ ಮೆಂಬರ್ ಅಲ್ಲಪ್ಪ, ನಮ್ಮ ಮನೇಲಿ ಒಬ್ಬರು ಅಂತ. ಓಕೆ, ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಏನಪ್ಪ ಅಂದ್ರೆ ಆಪಲ್ ಗಿಡಕ್ಕೆ, ಮತ್ತು ಕಿತ್ಲೆ ಹಣ್ಣು ಗಿಡಕ್ಕೆ, ಮತ್ತು ಪನ್ನೀರ್ ಹಣ್ಣಿಗೆ, ಮತ್ತು ಲಕ್ಷ್ಮಣ ಫಲ ಫಲಾಗೆ, ಮತ್ತು ಮೂಸಂಬಿಗೆ, ಮತ್ತು ಇಲ್ಲೆಲ್ಲೋ ಐತಲ್ಲಪ್ಪ ಬೆಟ್ಟದ ನೆಲ್ಲಿಕಾಯಿ. ಹಾಂ, ಈ ಬೆಟ್ಟದ ನೆಲ್ಲಿಕಾಯಿಗೆ ಸಿಕ್ಕಾಪಟ್ಟೆ ಕಳೆ ಬಂದಿದೆ, ಒರೆಯೋಕ್ಕೆ ಟೈಮೇ ಇಲ್ಲ. ಬಿಡುವಾದಾಗ ಖಂಡಿತ ಒರೆಯೋಣ. ಮತ್ತು ಇದೊಂದು ಮಿಸ್ ಮಾಡ್ಕೊಬಿಟ್ಟಿದ್ದೀನಿ, ಪಾಪ ಬೇಜಾರು ಬೀಳ್ತೈತೆ ಅಮ್ಮ ನಿನ್ನ ನಿನ್ನೂ ಹೇಳ್ತೀನಿ ತಾನೆ ತಾಯಿ. ಸಪೋಟ ಗಿಡಕ್ಕೂ ನೀರು ಕಟ್ಟಬೇಕು. ಈ ನೆಳ್ಳಿ ಗಿಡ ಕಟ್ಟೋದಿಲ್ಲ, ಯಾಕಂತ ಹೇಳಿದ್ರೆ ನಾವು ನೆಲ್ಲಿಕಾಯಿ ತಿನ್ನಲ್ಲ, ಇದು ದೊಡ್ಡ ಮರ ಆಗೋಯ್ತು, ಇದು ಬದುಕೋದು ಕಲ್ತಿದ್ದಾಗೋಯ್ತು. ಇದನ್ನು ಇದನ್ನು ಸಾಕೋ ಅವಶ್ಯಕತೆ ಅದಕ್ಕಿಲ್ಲ. ಅದು ಕೂಡ ಹೇಳ್ಬಿಟ್ಟೈತೆ, ನಿನ್ನ ಅವಶ್ಯಕತೆ ಏನೂ ಇಲ್ಲ, ಬೇರೆ ಹಣ್ಣು ಬಿಡ್ತೀನಿ, ಕಿತ್ಕೊಂತೀನಿ ಮಜಾ ಮಾಡಪ್ಪ ಅಂತ.
ಓಕೆ ಫ್ರೆಂಡ್ಸ್, ಈ ಒಂದು ಪುಣ್ಯದ ಕೆಲಸ ಮುಗೀತು. ಏನಂದ್ರೆ ತುಂಬಾ ಜನ ಅನ್ಕೊಂಡಿರ್ಬೋದು, ಏನಪ್ಪ ತೋಟದಲ್ಲಿ ಹೋಗಿ ಹೋಗಿ ಇತ್ತು ಈ ತರ ಮಡಗಿದ್ದಾನೆ ಬಿನ್ಗೆ ಅಂತ ಅನ್ಕೊಂಡಿರ್ಬೋದು. ಏನಂತ ಹೇಳಿದ್ರೆ ಪ್ಲಾಸ್ಟಿಕ್ ಬಿನ್ಗೆ ಸಿಕ್ಕಾಪಟ್ಟೆ ಇಕ್ಕಿದ್ರಿ ಕಣ್ರಿ. ಆದ್ರೆ ಪ್ಲಾಸ್ಟಿಕ್ ಬಿನ್ಗೆ ಸಿಕ್ಕಾಪಟ್ಟೆ ಇಕ್ಕಿದ್ದು ಈ ಬಿಸಿಲು ಬೀಳುತ್ತಲ್ಲ, ಈ ಬಿಸಿಲಿಗೆ ಒಣಗಿ ಒಣಗಿ ಅದು ಟೆಂಪರ್ ಹೋಗಿ ಆಲ್ಮೋಸ್ಟ್ ಮೂರ್ ಮೂರ್ ದಿನಕ್ಕೂ ಹೋಗ್ತಾ ಇರೋದು. ಅದಕ್ಕೆ ಸ್ವಲ್ಪ ಸ್ಟ್ರಾಂಗ್ ಆಗಿರ್ಲಿ, ಇವಾಗ ಎಷ್ಟಾದ್ರೂ ಬಿಸಿಲು ಬರ್ಲಿ, ಎಷ್ಟಾದ್ರೂ ಮಳೆ ಬರ್ಲಿ, ಈ ಒಂದು ಬಿನ್ಗೆಗೆ ಏನೂ ಆಗೋದಿಲ್ಲ. ಅದಕ್ಕೋಸ್ಕರ ಈ ತರ ಒಂದು ಸ್ಟೀಲ್ ಬಿನ್ಗೆ ಮಾಡ್ಕೊಂಡ್ಬಿಟ್ಟಿದೀವಿ ಕಣ್ರಿ. ಎಷ್ಟು ಚೆನ್ನಾಗಿದೆ ಅಲ್ವಾ, ಆರಾಮಾಗಿ ಎಷ್ಟು ಚೆನ್ನಾಗಿದೆ ಈ ಬಿನ್ಗೆ, ಪರವಾಗಿಲ್ಲ, ತುಂಬಾ ಚೆನ್ನಾಗಿ ಲೈಫ್ ಬರುತ್ತೆ ಅಂತ. ಎಷ್ಟೇ ಕುಕ್ಕಿದ್ರು ಕೂಡ ಏನೂ ಆಗಲ್ಲ, ಒಡೆದೋಗಲ್ಲ ಗಿಡ್ದೋಗಲ್ಲ, ಆ ತುಂಬಾ ಚೆನ್ನಾಗಿ ಯೂಸ್ಫುಲ್ ಆಗುತ್ತೆ ಅಂತ ಈ ಒಂದು ಬಿನ್ಗೆನ ಎತ್ಕೊ ಬಂದಿದ್ದೀವಿ. ಓಕೆ, ನೋಡಿದ್ರಲ್ಲ ಇವತ್ತು ನಮ್ಮ ಒಂದು ಪುಣ್ಯದ ಕೆಲಸ ಹೇಗಿತ್ತು ಅಂತ. ಈ ವಿಡಿಯೋ ಏನಾದರೂ ನಿಮ್ಗೆ ಒಂದು ವೇಳೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದ್ರೆ ಖಂಡಿತ ಡಿಸ್ಲೈಕ್ ಮಾಡಿ. ಓಕೆ, ಈ ಇದೇ ರೀತಿಯಾಗಿ ವಿಡಿಯೋಗಳನ್ನ ನಮ್ಮ Venky's Village Life YouTube channel ಪ್ರತಿದಿನ ಕೂಡ ಬರ್ತಾನೆ ಇರುತ್ತೆ. ಅದನ್ನೆಲ್ಲ ಮಿಸ್ ಮಾಡ್ತೀರಾ ನೀವು ನೋಡ್ಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಫಸ್ಟ್ ನಿಮ್ಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ಫ್ರೆಂಡ್ಸ್, ಏನಂತ ಹೇಳಿದ್ರೆ ನಮ್ಮ Venky's Village Life YouTube channel ಸುಮಾರು ಸಾವಿರದ ನೂರಕ್ಕಿಂತ ಹೆಚ್ಚು ವಿಡಿಯೋಸ್ಗಳಿದಾವೆ. ಇದೇ ರೀತಿಯಾಗಿ ತೋಟ ಕೆಲಸ ಪ್ರತಿಯೊಂದು ಕೂಡ ವ್ಲಾಗ್ ಮಾಡ್ಕೊಂತಾನೆ ಬಂದಿದ್ದೀವಿ. ಅದನ್ನೆಲ್ಲ ನಿಮ್ಗೆ ಯಾವ ವಿಡಿಯೋ ಇಷ್ಟ ಆಗುತ್ತೆ, ಯಾವ ವಿಡಿಯೋ ಟೈಟಲ್ ಇಷ್ಟ ಆಗುತ್ತೆ, ಕ್ಲಿ ಯಾವ್ದು ಬೇಕಾದ್ರೂ ನೀವು ಇಷ್ಟ ಬಂದಿದ್ದು ನೀವು ನೋಡ್ಬೋದು. ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿ ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಇವತ್ತಿನ ಒಂದು ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.